ಮೂವತ್ತ ಆರು ವರ್ಷಗಳ ಹಿಂದೆ ಕೆಲಸಕ್ಕೆಂದು ಮುಂಬೈಗೆ ಸೇರಿ ಮಾನಸಿಕ ಸಮಸ್ಯೆಗೊಳಗಾಗಿ ಮನೆಯವರ ಸಂಪರ್ಕ ಕಳೆದುಕೊಂಡಿದ್ದ ಇರುವೈಲು ಗ್ರಾಮದ ಚಂದ್ರಶೇಖರ ಮತ್ತೆ ಊರಿಗೆ ಬಂದು ತಾಯಿಯ ಮಡಿಲನ್ನ ಸೇರಿದ್ದಾರೆ. ಇರುವೈಲು ಕೊನ್ನೆಪದವು ಮಧುಗಿರಿವನದ ಸಂಕಪ್ಪ ಮತ್ತು ಗೋಪಿಯವರ ಮೂವರು ಪುತ್ರರು, ಇಬ್ಬರು ಪುತ್ರಿಯರಲ್ಲಿ ಹಿರಿಯವರು ಚಂದ್ರಶೇಖರ. ಊರು ಬಿಟ್ಟು ಆರೇಳು ತಿಂಗಳು ಮುಂಬೈಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ ಅವರ ಆರೋಗ್ಯ ಏರುಪೇರಾಯಿತು. ಬಳಿಕ ಮಾನಸಿಕ ಅನಾರೋಗ್ಯದಿಂದ ವಿವಿಧೆಡೆ ಓಡಾಡ್ತಾ ಇದ್ದು ಊರ ಸಂಪರ್ಕವನ್ನೇ ಬಿಟ್ಟಿದ್ರು. ಚಂದ್ರಶೇಖರ ಅವರು ದಯನೀಯ ಪರಿಸ್ಥಿತಿಯನ್ನ ಗಮನಿಸಿದ ಬಾಲು ಕಾಂಬ್ಳೆ ಎಂಬ ಮರಾಠಿ ಕುಟುಂಬದವರು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿದ್ರು. ಅವರ ಆರೋಗ್ಯದಲ್ಲಿ ಸುಧಾರಣೆಯಾಗಿ ಬಳಿಕ ಹೋಟೆಲ್ನಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡ್ರು. ಇತ್ತ ಇರುವೈಲ್ನಲ್ಲಿರುವ ಮನೆ ಮಂದಿ ಚಂದ್ರಶೇಖರ್ಗಾಗಿ ನಿರಂತರ ಹುಡುಕಾಟ ನಡೆಸಲೇ ಇದ್ರು. ಕೆಲವು ಸಮಯದ ಹಿಂದೆ ಮಂತ್ರದೇವತೆಯ ದರ್ಶನದ ವೇಳೆ ದೈವವು ಮನೆ ಮಗ ಬದುಕಿದ್ದಾನೆ, ಮುಂದೆ ನಡೆಯುವ ದರ್ಶನದಲ್ಲಿ ದೈವದ ಚಾಕರಿ ಹಿರಿಯ ಮಗನಿಂದಲೇ ನಡೀತದೆ ಎಂದು ಮನೆ ಮಂದಿಗೆ ಅಭಯವನ್ನ ನೀಡಿತು. ಆ ಬಳಿಕ ಇರುವೈಲು ಸಮೀಪದ ಕುಪ್ಪೆಟ್ಟುವಿನಲ್ಲಿ ನಡೆದಂತಹ ಬ್ರಹ್ಮ ಕಲಶ ಸಂದರ್ಭದಲ್ಲಿ ಮುಂಬೈಯಲ್ಲಿ ನೆಲೆಸಿರುವ ಊರ ವ್ಯಕ್ತಿಯೊಬ್ಬರು ಚಂದ್ರಶೇಖರ್ ಅವರ ಸುಳಿವನ್ನ ನೀಡಿದ್ರು. ಆ ಮೂಲಕ ಚಂದ್ರಶೇಖರ್ ಅವರನ್ನ ಸಂಪರ್ಕಿಸಿದ್ರು. ಕಡೆಗೂ ಮೇ ಇಪ್ಪತ್ತ ಒಂಬತ್ತರಂದು ನಡೆದ ದೈವ ದರ್ಶನದ ಮೂರು ದಿನಗಳ ಮೊದಲು ಅವರು ಮನೆ ಸೇರಿದ್ದಾರೆ. ಇಲ್ಲಿ ಬರುವವರೆಗೂ ಅವರ ಮಾನಸಿಕ ಆರೋಗ್ಯದಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದ್ರು ಮನೆಗೆ ಬಂದ ಬಳಿಕ ಸಾಕಷ್ಟು ಗುಣಮುಖರಾಗಿದ್ದಾರೆ. ತಾಯಿಗೆ ಎಂಬತ್ತು ವರ್ಷ ಪ್ರಾಯವಾಗಿದೆ. ಮೂವತ್ತ ಆರು ವರ್ಷಗಳ ಹಿಂದೆ ಮುಂಬೈ ಸೇರಿದ ನಮ್ಮಣ್ಣನಿಗೆ ಈಗ ಅರವತ್ತು ವರ್ಷ. ಈಗಲಾದರೂ ಬಂದಿದ್ದಾರೆ ಎಂಬುದೇ ಸಂತೋಷದ ಸಂಗತಿ ಎಂದು ಚಂದ್ರಶೇಖರ್ ಅವರ ಸಹೋದರ ಪ್ರಭಾಕರ ಹೇಳ್ತಾರೆ. ಊರಿನಲ್ಲಿ ಮೂರನೇ ತರಗತಿವರೆಗೆ ಕಲಿತಿದ್ದ ಅವರ ಬಳಿಕ ಮುಂಬೈಯಲ್ಲಿ ಎರಡು ಮೂರು ವರ್ಷ ಸಂಜೆ ಶಾಲೆಗೆ ಹೋಗಿದ್ದಾಗಿ ತಿಳಿಸಿದ್ದಾರೆ. ಮದುವೆಯಾಗಿಲ್ಲ ಎಂಬುದಾಗಿಯೂ ತಿಳಿಸಿದ್ದಾರೆ. ಇನ್ನು ತಪ್ಪದೇ ಹಾಜರಾಗುವ ಮನೆಯವರ ಪ್ರಾರ್ಥನೆ, ದೈವ ದೇವರ ಕೃಪೆಯಿಂದ ಮತ್ತೆ ನಾನು ನನ್ನ ಕುಟುಂಬವನ್ನು ಸೇರಿದ್ದೇನೆ. ಇನ್ನು ಕೆಲವು ವರ್ಷ ಮುಂಬೈಯಲ್ಲಿ ದುಡಿಯಬೇಕೆಂದಿದ್ದೇನೆ. ಇನ್ನು ಮನೆಯವರ ಸಂಪರ್ಕದಲ್ಲಿರ್ತಾ ಮನ್ ಮುಂದೆ ಮನೆಯಲ್ಲಿ ನಡೆಯುವ ದೈವ ದೇವರ ಕೆಲಸ ಸಮಾರಂಭಗಳಿಗೆ ತಪ್ಪದೆ ಬರ್ತೇನೆ ಎಂದು ಚಂದ್ರಶೇಖರ್ ತಿಳಿಸಿದ್ದಾರೆ.
ನಂಬರ್ ತೊಂದೆ ಅಂಚೆ ಮತ್ತೆ ಯಾನ್ ತಿಕ್ಕಿನಿ ಈಗಿನ ಯಾನ್ ತಿಕ್ಕುಜಿ ಅಂಚ ಅಂಚ ವ್ಯವಸ್ಥೆ ಪೋಡು ಎನ್ನ ಏರ ಅಪ್ಪ ಅಮ್ಮೆ ಉಲ್ಲೇರ ಇಜ್ಜೆರ ಇಂಕ್ ದಾಲ ಎನ್ನ ಮಂದಿರ ದಾಲ ಎತ್ತಿ ಒಂಜಿ ಮರ್ಲೆರ್ಲ ಕಾರ್ದೆ ಈತ್ ಗಡ್ಡ ಒಂದು. ಹಾಂ ಹಾಂ ಮುಗಿದು ಬೋಟು.
ಅಪ್ಪೆಂಜಿ ತಿಕ್ಕಿನ.
ಅದೇ ಆದ ನಸಿ ಬಿಟ್ಟು ಮೆಗ್ಗೆ ನನ್ನ ನಸಿ ಬಿಟ್ಟು ಅಂಚೆ ಬತ್ತೆ ಬಕ್ಕದ ಆಲ.
ಉಲ್ಲೇಂದ್ ದಾಲ ಗೊತ್ತಿಜ್ಜಂಡ್. ಬೊಕ್ಕ ಮೂಲು ರಡ್ಡ್ ಮೂರು ಸರ್ತಿ ಕೋಲಾನಗಲ ಇಜ್ಜೆಂದೇ ತೋಜಿಂಡ್. ಬೊಕ್ಕ ಇಲ್ಲಲ್ ಮಾಣೆಚ್ಚಿರಿ ಮಲ್ತ್ ತೊಜಪಾಯ. ತೊಜಪನಗ ಉಲ್ಲೇಂದಾಂಡ್. ಒಂಜಿ ಸರ್ತಿ ಇಡ್ ಉಲ್ಲೇಂದಾಂಡ್. ಕುಡ ರಡ್ಡನೇ ಸರ್ತಿ ಕುಡ ಮಲ್ತ. ಕುಡ ಮಲ್ಪುನಗ ಉಲ್ಲೆ ಆಯೆ ಆಯೆ ಇಂಚಿನ ಬೊಕ್ಕ ಉಲ್ಲೆ ಇಂದಾಂಡ್, ಜೋಡು ಉಲ್ಲೆ ಇಂದಾಂಡ್. ಐದೊಕ್ಕ ಇತ್ತೆಂಡ ಬರ್ಪ ಉಂದು ಎಂಕುಲು ಪಂಡ, ಇತ್ತೆಂಡ ಬರ್ಪ ಉಂದು. ಅಂಚ ಕುಡ ಉಂತು ಒಂತೆ ಸಮಯ ಆನಗ ನೆಕ್ಸ್ಟ್ ಕುಡ ಆವೊಡ್ಡ ರಡ್ಡ್ ದಿನಕ್ಕು ದುಂಬು ಬತ್ತೆ ಇಲ್ಲಡೆ. ಅಂಚ ಎಂಕಲ್ನ ಪೂರ ದಾಲಜಿ ಆ ದೈವದನೇ ಕಾರಣ ಪನ್ಪುನ.
ಪೋದು ಒಂಜಿ ಆಜಿ ತಿಂಗೊಳು ಮುಟ್ಟ ಕಾಂಟ್ಯಾಕ್ಟ್ ಇತ್ತೆ ಎಂಕ್ಲೆಗ್ಡ. ಕಾಕಜಿ ಪಂಡ ಫೋನ್ ಪೂರ ದಾಲ ಇಜ್ಜಂಡ್, ಕಾಕಜಿ ಪೂರ ಪಾಡೊಂದಿತ್ತೆ. ಐದೊಕ್ಕ ಇಜ್ಜಿ ಸುದ್ದಿ ಇಜ್ಜಿ, ಓಲು ಉಲ್ಲೆ ಎಂಚಿನ ಸಂಗತಿ ದಾಲ ಸುದ್ದಿ ಇಜ್ಜಿ.
ಇಲ್ಲ ಬಾಬಾಡು
ಐದೊಕ್ಕ ಇಂಚೊಗು ಅವಳು ಕುಪ್ಪೆಟ್ಟು ಪರ್ಕೆಟ್ ಉಂದು ಬ್ರಹ್ಮಕಲಶ ಪೂರ ಆನಗ ಅಲ್ಪದೊಂಜಿ ಜನ ಅವ್ಲು ತಿಕ್ಕಂಡಿಗೆ ಅಣ್ಣಗ್.
ಇಲ್ಲ ಬಾತ ಕತ್ತಲ.
ಅನ್ನೆ ಇಂಚ ಇಂಚ ಅನ್ನಡ ಪಂಡೇರು ಇಂಚ ಇಂಚ ಆಯ್ ಅಲ್ಪ ಉಲ್ಲೆ. ಐದೊಕ್ಕ ಒಂತೆ ಎಂಕುಲು ಅನ್ನೆ ಪೂರ ಒಂತೆ ಪ್ರಯತ್ನ ಮಲ್ತೇರು, ಒಲ್ಪ ಒಳ್ಳೆ ತೂಕ ಅಂದ್ ನಂಬರ್ ಕಾಂಟ್ಯಾಕ್ಟ್ ಪೂರ ದೆತ್ತೊಂದು. ಐದೊಕ್ಕ ಒಂತೆ ಕಾಂಟ್ಯಾಕ್ಟ್ ತಿಕ್ಕಂಡು ಕಾಲಿಂಗ್ ಪೂರ ಮಲ್ಪರೆ ಶುರು ಮಲ್ತೇರು ದನಿನಕುಲು, ಆಯನ್ ತಾಂಕುದಿನ ದನಿನಕುಲು. ಐದೊಕ್ಕ ಇಂಚ ಇಂಚ ಆಡ ಪಂಡದು ಲಾಸ್ಟ್ದ ಮಾನಿಚಿಡ್ ಎಂಕುಲು ಆಯನ್ ಬರ್ಪಾಯ ಊರು ಬರ್ಪಾದ್ ಆಯನ ಕೈಟೆ ಪೂರ ಒಂಜಿ ಕ್ರಮ ಪೂರ ಮಲ್ಪಾದ್ ಹಿರಿಯಾಯತ ಮಂಕ್ಲೆ ಮಾತೇರದು ಮಲ್ಲಾಯಿ ಆಯನ ಕೈಟೆ ಪೂರ ಕ್ರಮ ಪೂರ ಮಲ್ಪಾದ್. ಅಂಚ ಇತ್ತೆ ಇನಿ ಪೋಪುನಾಯ್ ಪಿದಾಡ್ನಾಯಿ. ಅಂಚ ಅಕುಲು ದನಿನಕುಲು ಬರ್ರೆ ಪನೊಂದಿದ್ದೇರು. ಅಂಚ ಎಂಕುಲು ಪಂಡ ಅಕುಲು ತಾಂಕುದೇರತ, ಅಂಚ ಒಂಜಿ ಪೋದು ಬರಡಂದು ಎಂಕುಲು ಕಡಪುಡೊಡು ಉಲ್ಲ.
ಪೋಯಿನ ಭಿವಂಡಿ ಪೋಯೆ.
ಹ್ಮ್
ಭಿವಂಡಿ ಪೋದು ಒಂಜಿ ಹೋಟೆಲ್ ಸೇರಿ ಕೆಲಸ.
ಹ್ಮ್
ಬೊಕ್ಕ ಒಂಜಿ ಐದು ವರ್ಷ ಕೆಲಸ ಮಲ್ತೆ. ಬೊಕ್ಕ ಎನ್ನ ಮಂಡ್ಯ ತಿರ್ಗುದು ಪೋಂಡು. ಅಂಚ ತಿರ್ಗು ಪೋಯಿನ ತಿರ್ಗೊಂದಿತ್ತೆ ಒಂಜಿ ಎಲ್ಲ ತಿಂಗಳು ಮಂದಿರ ಕುಲೊಂತೆ. ಐದು ಬೊಕ್ಕ ಆ ಊರುದಕುಲು ಒಂಜಿ ಪರಬೆಲ ಪರಬೆಲ ಅಲ್ಲಿ ಬರುವಂತೇನು ಅಕುಲು ಅಕುಲು ಲೆತ್ತೊಂದು ಪೋಯೆರ್ ಅಕಲ್ನ ಇಲ್ಲಡೆ. ಐದು ಬೊಕ್ಕ ಅಕುಲೇ ತಾಂಕಿಯರು ಒಂಜಿ ಎರಡು ಲಕ್ಷ ರೂಪಾಯಿ ಖರ್ಚು ಮಲ್ತೇರು ಎನ್ನ ಮಿತ್ತು. ಅಲ್ಪ ಬೊಕ್ಕ ಇಲ್ಲಡೆ ಪೋ ಅವಲೇ ಪಿದೆ ಪಿದೆ ಬರ ಕೂಡ ಒಪ್ಪಿಜೆರ್. ಅಕಲ್ನ ಇಲ್ಲಡೆ ಇತ್ತೆ ಬೊಕ್ಕ ಅಕಲ್ನ ಹೋಟೆಲ್ ಉಂಟು. ಬೊಕ್ಕ ಅಕಲ್ನ ಹೋಟೆಲ್ ಕೊನ ಕೊನೊದು ಅವ್ರು ಒಂತೆ ಉಂತಾರೆ. ಬೊಕ್ಕ ಇಲ್ಲಡೆ ಲೆತ್ತೊಂದು ಪೋ ಪೋಂದಿತ್ತೇರು. ಅಂಚ ಐದು ಬೊಕ್ಕ ಪೋಯಿನ ಬೊಕ್ಕ ಅಕಲ್ನ ಹೋಟೆಲ್ ಬುತ್ತೆ ಹೋಟೆಲ್ ಇಪ್ಪು ಪೋಪುನು ಬರ್ಪುನು ಒಂಜಿ ರಡ್ಡ್ ಮೂಜಿ ಗಂಟೆ ಕ್ಯಾಶ್ ಕುಲ್ಲುನು. ಬೊಕ್ಕ ಇಲ್ಲಡೆ ಪೋದು ಜೆಪ್ಪುನು ಬೊಕ್ಕ ಒಣಸ್ ಮಾತ.
ಇರೆಗ್ ಪಂಡ ಊರು ನೆನಪಾವೊಂದಿತ್ತಿಜ?
ಇಜ್ಜಿ ದಾಲಜ್ಜಿ ಎನ್ನ ಮಂಡೆಡ್ ದಾಲಜ್ಜಿ ಎನ್ನ ಏರು ಉಲ್ಲೇರು ಎಂಕ್ ದಾಲ ಗೊತ್ತು.
ಇರೆಗ್ ಇಲ್ಲದಕುಲು ಏರ್ಲ
ಏರ್ಲ ಯಾನ್ ಅಕ್ಲೆಗ್ಲ ಪಂತೆ ಎಂಕ್ ದಾಲ ಗೊತ್ತು ಏರು ಉಲ್ಲೇರ ಏರು ಇಜ್ಜೆರ ಬೋಡೆ ಪೋಪುನು ಎಂಕ್ ಗೊತ್ತುಜ್ಜಿ.
ಹಾ ಇರೆಡ ದಾಲ ಫೋನು ಮೀನ್ ದಾಲ ಇಜ್ಜಿ.
ಹಾಂ ದಾದ.
ಎಂಕುಲು ಅಲ್ಪ ದುಂಬುದ ಇಲ್ಲಡ್ ಇಪ್ಪುನಗ ಕೋಲ ಮಲ್ತುದು ಕೇಂದಿತ್ತ ಉಲ್ಲೆರ ಪಂದ್. ಅಪಗ ಇಜ್ಜೆರ್ ಪಂದ್ ಇತ್ತೆರ್. ಐಟ್ ಬೊಕ ಎಂಕ್ಲೆಗ್ ಇತ್ತೆ ನತಿ ಒಂಚೂರು ಸಮಸ್ಯೆ ಆಯಿನೆಟ್ಟ ಬೇತೆ ಮಾನಿಸಿದ ಅಕ್ಲ್ನ ಲೆಕ್ಕದ ಮಲ್ಪುನಗ ಉಂದು ಮೂಲು ಕೇನ್ನಗ ಪಂಡೆರ್ ಉಲ್ಲೆರ್ ಪಂಡೆರ್. ಉಲ್ಲೆರ್ ಪಂದ್ ಬರ್ಪಾವೆಂದ್ ಪಂದಿತ್ತೆರ್ ಮಂತ್ರದೇವತೆನ ಉಂದು ಮಾಣಿಚಿಲ್ ಮನ್ಪನಗ. ಐಕ್ ರಡ್ಡನೇ ಸರ್ತಿದ ಮಾಣಿಚಿಲ್ ಬತ್ತಿಜೆರ್ ಆರ್, ಮೂಜಿನೇ ಸರ್ತಿದಕ್ ಬತ್ತೆರ್. ಇಡೆ ಬನ್ನಗ ದಾಲ ನೆನಪೇ ಇಜ್ಜಾಂಡ್. ಇಡೆ ಬತ್ತೆಕ ಪೂರ ಪೂರೆರ್ನ ನೆಂಪು ಬತ್ತುಂಡು, ಒಲ್ಪ ಪೂರ ಇತ್ತೆ ಪೂರ ಪನೊಂದು ಬತ್ತೆರ್ ಆರ್. ಇತ್ತೆ ಕರೆಕ್ಟ್ ಉಲ್ಲೆರ್. ಇತ್ತೆ ಎಲ್ಲಂಜಿ ಐತಾರದಾನಿ ಪೋಪೆ ಪನೊಂದುಲ್ಲೆರ್ ಅಡೆಗೆ.